ನಮಸ್ಕಾರ ರೈತ ಸ್ನೇಹಿತರ, ಇಂದಿನ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಗುಡ್ ನ್ಯೂಸ್. ರೈತರಿಗೆ ಸರ್ಕಾರದಿಂದ ಎರಡು ಲಕ್ಷದವರೆಗೂ ಕೂಡ ಸಾಲ ಮನ್ನಾ ನಡೀತಾ ಇದೆ. ಮುನ್ನೂರು ಕೋಟಿ ಹಣವನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿದೆ. ಜೊತೆಗೆ ಸಾಲ ಮನ್ನಾ ಪಟ್ಟಿಯಲ್ಲಿ ನೀವು ಇದೆಯಾ ಅಥವಾ ನೀವು ಇಲ್ವಾ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ, ಹೌದು ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಬೆಳೆ ಸಾಲ ವಿತರಣೆ, ಇವೆಲ್ಲ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಯಾವ ರೀತಿ ಇಲ್ಲಿ ಸರ್ಕಾರದಿಂದ ಸಾಲ ಮನ್ನಾ ಸಿಗ್ತಾ ಇದೆ, ಯಾವ ರೈತರಿಗೆ ಸಿಗ್ತಾ ಇದೆ, ನೀವು ಈ ಒಂದು ಪಟ್ಟಿಯಲ್ಲಿ ಇದ್ದೀರಾ ಅಥವಾ ಇಲ್ವಾ ಅನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲವಾಗುವಂಥದ್ದು. ಯಾರು ಕೂಡ ಸ್ಕಿಪ್ ಮಾಡಿ ನೋಡ್ಬಿಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ಅದರಿಂದ ಹೇಳ್ತಾ ಇರುವಂಥದ್ದು. ಇಲ್ಲಿ ಸಾಲ ಮನ್ನಾ ಯೋಜನೆಯ ಒಂದಿಷ್ಟು ಪರಿಚಯವನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾಕೆಂದ್ರೆ ರೈತರಿಗೆ ಅರ್ಥವಾಗಬೇಕಲ್ವಾ, ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಈ ಒಂದು ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತರಿಗೆ, ಹೌದು, ರೈತರು ವರ್ಷಗಳಿಂದ ಕೇಳುತ್ತಿರುವ ಬೇಡಿಕೆ ಸಾಲ ಮನ್ನಾ ಇತ್ತೀಚೆಗೆ, ಹೌದು ಇತ್ತೀಚೆಗೆ ರಾಜ್ಯ ಸರ್ಕಾರವು ಘೋಷಣೆ ಮಾಡಿದೆ. ಎರಡು ಲಕ್ಷದವರೆಗೂ ಕೂಡ ಸಾಲ ಮನ್ನಾ ಮಾಡಲಾಗುವುದು ಅಂತ ಕೂಡ ತಿಳಿಸಲಾಗಿದೆ. ಇದರಲ್ಲಿ ವಿಶೇಷವಾಗಿ, ಹೌದು ಇದರಲ್ಲಿ ವಿಶೇಷವಾಗಿ ಬೆಳೆ ಸಾಲ ಮತ್ತು ಕೃಷಿ ಸಾಲ, ಪಶುಪಾಲನಾ ಸಾಲ ಮತ್ತು ತೋಟಗಾರಿಕೆ ಸಾಲ ಇತ್ಯಾದಿಗಳನ್ನು ಒಳಗೊಂಡಿದೆ. ಈಗಾಗಲೇ, ಹೌದು ಈಗಾಗಲೇ ಮುನ್ನೂರು ಕೋಟಿ ಹಣ ಬಿಡುಗಡೆ ಆಗಿದೆ. ಅದರಿಂದ ನೇರವಾಗಿ ರೈತರ ಬ್ಯಾಂಕಿಗೆ ಹೋಗುವಂಥದ್ದು. ಯಾವ ರೀತಿ ಅಂದ್ರೆ ಈ ಒಂದು ಸಾಲ ಮನ್ನಾದ ಪ್ರಯೋಜನ ಯಾವ ರೀತಿ ನಡೀತಾ ಇದೆ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ರೈತರ ಸಾಲ ಮನ್ನಾ ಪ್ರಯೋಜನ ಯಾವ ರೀತಿ ನಡೀತಾ ಇದೆ ಅಂದ್ರೆ ರೈತರು ಸಾಲದ ಒತ್ತಡದಿಂದ ಮುಕ್ತಿ ಪಡೆಯುತ್ತಾರೆ ಈ ಒಂದು ಸಾಲ ಮನ್ನಾ ರೈತರಿಗೆ ನೀಡಿದ್ರೆ. ಮತ್ತು ಇಲ್ಲಿ ಬ್ಯಾಂಕ್ಗಳಿಗೆ ಬಾಕಿ ಉಳಿದರೂ ಕೂಡ ಸರ್ಕಾರದಿಂದ ಹಣ ಪಾವತಿ ಆಗುವುದರಿಂದ ರೈತರ ಹೆಸರಿನಲ್ಲಿ ಬಡ್ಡಿ ಜಮೆ ಆಗೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಹೊಸ ಹೌದು ಹೊಸ ಬೆಳೆ ಸಾಲ ಪಡೆಯಲು ಸುಲಭವಾಗಿರುತ್ತದೆ. ಈ ಒಂದು ಸಾಲ ಮನ್ನಾ ಮಾಡಿದ್ರೆ ಬ್ಯಾಂಕ್ಗಳಲ್ಲಿ ಹೊಸ ಸಾಲವನ್ನು ಪಡೆಯಲು ರೈತರಿಗೆ ಸುಲಭವಾಗಿರುತ್ತದೆ ಮತ್ತು ರೈತರು ಕೂಡ ಇಲ್ಲಿ ಸಾಲ ಮನ್ನಾದಿಂದ ಮುಕ್ತಿ ಪಡೆಯುತ್ತಾರೆ, ಸಾಲಗಳಿಂದ ಮುಕ್ತಿ ಪಡೆಯುತ್ತಾರೆ. ಅದರಿಂದ ಈ ಒಂದು ಪ್ರಯೋಜನವನ್ನು ಕೂಡ ಇಲ್ಲಿ ರೈತರಿಗೆ ನೀಡಲಾಗಿದೆ. ಮತ್ತು ಇಲ್ಲಿ ರೈತರಿಗೆ ಸಾಲ ಮನ್ನಾ ಪಟ್ಟಿಯನ್ನು ಹೇಗೆ ಬಿಡುಗಡೆ ಮಾಡಿದೆ ಸರ್ಕಾರ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಸರ್ಕಾರ ಈಗಾಗಲೇ ಸಾಲ ಮನ್ನಾ ಪಟ್ಟಿ ಬಿಡುಗಡೆ ಮಾಡಿದೆ. ಈ ಸಾಲ ಮನ್ನಾ ಪಟ್ಟಿಯಲ್ಲಿ ಜಿಲ್ಲಾವಾರು, ತಾಲೂಕುವಾರು ಮತ್ತು ಗ್ರಾಮ ಪಂಚಾಯಿತಿ ಪಟ್ಟಿಯಲ್ಲಿ ಹಾಕಲಾಗಿದೆ. ರೈತರು ಹೌದು ರೈತರು ತಮ್ಮ ಹೆಸರನ್ನು ಪರಿಶೀಲಿಸಬಹುದು. ಬ್ಯಾಂಕ್ ಖಾತೆ ಮತ್ತು ಪಕ್ಕದ ರೈತರ ಸಮಾಜ ಕಚೇರಿ ಇರ್ತಾರಲ್ಲ, ರೈತರ ಸಮಾಜ ಕಚೇರಿ ಇರ್ತಾವಲ್ಲ, ಅಲ್ಲಿ ಹೋಗಾದ್ರೂ ನೀವು ನೋಡ್ಬೋದು. ಮತ್ತು ಆನ್ಲೈನ್ ಮೂಲಕ, ಹೌದು ಆನ್ಲೈನ್ ಮೂಲಕವಾದ್ರೂ ನೋಡ್ಬೋದು. ಇಲ್ಲಿ ಯಾರ ಹೆಸರಿನಲ್ಲಿ ಪಟ್ಟಿ ಇದೆ ಅಂದ್ರೆ ಅವರು ನೇರವಾಗಿ ಸಾಲ ಮನ್ನಾ ಸಿಗುತ್ತಾರಾ ಅಂತ ಕೂಡ ತಿಳಿಸಲಾಗಿದೆ. ಮುಂದಿನ ಹಂತಗಳಲ್ಲಿ ಇನ್ನಷ್ಟು ರೈತರಿಗೂ ಕೂಡ ಪಟ್ಟಿಯನ್ನು ಸೇರಿಸಬಹುದಾಗಿದೆ. ಅಂದ್ರೆ ಈಗ ಬಹಳಷ್ಟು ಜಿಲ್ಲೆಗಳಿಗೆ ಈ ಒಂದು ಸಾಲ ಮನ್ನಾ ಪಟ್ಟಿ ನಡೀತಾ ಇದೆ. ಹಾಗೆ ಇಲ್ಲಿ ರೈತರಿಗೂ ಕೂಡ ಯಾವ ಜಿಲ್ಲೆ ರೈತರು ಮತ್ತು ಆ ಒಬ್ಬ ರೈತರು ಎಷ್ಟು ಸಾಲ ಮಾಡಿದ್ದಾರೆ, ಆ ಸಾಲ ಎಷ್ಟಿದೆ ಮತ್ತು ಎಷ್ಟು ಮನ್ನಾ ಮಾಡಬೇಕು ಎನ್ನುವುದನ್ನು ನಿರ್ಧರಿಸಿ ಇಲ್ಲಿ ಸರ್ಕಾರದಿಂದ ರೈತರಿಗೆ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಬೆಳೆ ಹೌದು ಇಲ್ಲಿ ಬೆಳೆಯ ವಿತರಣಾ ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಸಾಲ ಮನ್ನಾದ ಉಪಯೋಗವಾಗಿದೆ. ಮತ್ತು ಅದರಂತೆ ಇಲ್ಲಿ ಸಾಲ ಮನ್ನಾ ವಿತರಣೆ ಇಪ್ಪತ್ತೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಿದೆ ಅಲ್ಲ, ಆ ಒಂದು ವಿಷಯದ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಈ ವರ್ಷ ಹೌದು ಈ ವರ್ಷ ಕೃಷಿ ಬೆಳೆ ಸಾಲ ವಿತರಣೆ ಸರ್ಕಾರವು ಇಪ್ಪತ್ತೆಂಟು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗಿ ಅರ್ಥವಾಗುವಂಥದ್ದು ಮತ್ತು ಇಲ್ಲಿ ತಿಳಿಯುವಂಥದ್ದು. ಈ ವರ್ಷ ಹೌದು ಈ ವರ್ಷ ಕೃಷಿ ಬೆಳೆ ಸಾಲ ವಿತರಣೆಗೆ ಸರ್ಕಾರವು ಇಪ್ಪತ್ತೆಂಟು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಅದರಿಂದ ಏನೇ ಹೌದು ಇದರ ಅರ್ಥ ಏನಂದ್ರೆ ಬೆಳೆ ಹೌದು ಬೆಳೆ ಸಾಲ ಅಂದ್ರೆ ಇಲ್ಲಿ ಬೆಳೆ ಬೆಳೆಸಲು, ಬೀಜ ರಸಗೊಬ್ಬರವನ್ನು ತೆಗೆದುಕೊಳ್ಳಲು ಮತ್ತು ಟ್ರ್ಯಾಕ್ಟರ್, ನೀರಾವರಿ ಹೀಗೆ ಎಲ್ಲರಿಗೂ ಕೂಡ ಸಾಲ ಸಿಗುವಂತೆ ಮಾಡಿದೆ ಇಲ್ಲಿ ಸರ್ಕಾರದಿಂದ. ವಿತರಣೆ ಪ್ರಕ್ರಿಯೆ ಜಿಲ್ಲಾವಾರು ನಡೆಯುವಂಥದ್ದು. ರೈತರು ತಮ್ಮ ಸರ್ಕಾರಿ ಬ್ಯಾಂಕ್ ಅಥವಾ ರಾಷ್ಟ್ರೀಯ ಬ್ಯಾಂಕ್ಗಳ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದು ಈ ಒಂದು ಯೋಜನೆಗೆ. ನೋಡಿ ರೈತ ಸ್ನೇಹಿತರೆ, ಯಾರ್ಯಾರೆಲ್ಲ ಅರ್ಜಿ ಹಾಕ್ಬೇಕಂತ ಅನ್ಕೊಂಡಿದ್ದೀರೋ ಅವರು ಕೂಡ ಇಲ್ಲಿ ಅರ್ಜಿ ಹಾಕುವ ಅವಕಾಶವಿದೆ. ನೀವು ಸರ್ಕಾರಿ ಬ್ಯಾಂಕ್ಗಳಿಗೆ ಹೋಗಿ ಈ ಒಂದು ಅರ್ಜಿಯನ್ನು ಕೊಡಬೇಕು. ಅವರು ನಿಮಗೆ ಈ ಒಂದು ಅರ್ಜಿಯನ್ನು ಇಸ್ಕೊಂಡು ನಿಮಗೆ ಅರ್ಜಿ ಹಾಕೋದಿದ್ರೆ ಈ ಒಂದು ಸಹಾಯ ಮಾಡ್ತಾರೆ. ಅಲ್ಲಿ ಕೂಡ ನಿಮಗೆ ಈ ಒಂದು ಅಂದ್ರೆ ಇಲ್ಲಿ ಬೆಳೆ ಸಾಲ ವಿತರಣೆ ಇಪ್ಪತ್ತೆಂಟು ಸಾವಿರ ಕೋಟಿ ಬಂದಿದೆ ಅಲ್ವಾ, ಆ ಒಂದಕ್ಕೆ ಹೇಳ್ತಾ ಇರುವಂತದ್ದು. ಮತ್ತು ಇಲ್ಲಿ ಇಷ್ಟಕ್ಕೆ ನೀವು ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಈ ಒಂದು ಬೆಳೆ ಸಾಲ ಸಿಗುವಂತದ್ದು. ಮತ್ತು ಇಲ್ಲಿ ಯಾವ ರೈತರಿಗೆ ಸಾಲ ಮನ್ನಾ, ಹೌದು ಇವಾಗ ಯಾವ ರೈತರಿಗೆ ಸಾಲ ಮನ್ನಾ ಸಿಗ್ತಾ ಇದೆ ಅಂದ್ರೆ ಇಲ್ಲಿ ಎರಡು ಲಕ್ಷದವರೆಗೂ, ಹೌದು ಎರಡು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಮನ್ನಾ ಸಿಗ್ತಾ ಇದೆ. ಇದರಲ್ಲಿ ಕೃಷಿ ಬೆಳೆ ಸಾಲ, ಹೌದು ಕೃಷಿಯಲ್ಲಿ ಬೆಳೆ ಸಾಲ ಮತ್ತು ಕೃಷಿ ಉಪಕರಣ ಸಾಲ ಮಾತ್ರ ಒಳಗೊಂಡಿರಬೇಕು, ಕೃಷಿಗೆ ಸಂಬಂಧಪಟ್ಟಿರಬೇಕು ಮತ್ತು ಅವರು ರೈತರಾಗಿರ್ಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಹಣವನ್ನು ಎರಡು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಮನ್ನಾ ಮಾಡ್ತಾ ಇರುವಂತದ್ದು. ಮತ್ತು ದೊಡ್ಡ ಹೌದು ಇಲ್ಲಿ ದೊಡ್ಡ ಉದ್ಯಮ ಸಾಲ ಮತ್ತು ವೈಯಕ್ತಿಕ ಸಾಲಗಳಿಗೆ ಆದ್ಯತೆ ನೀಡೋದಿಲ್ಲ, ಅವರಿಗೆ ಕೂಡ ಸಾಲವನ್ನು ಸಾಲ ಮನ್ನಾ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಇಲ್ಲಿ ಸಣ್ಣ ಮತ್ತು ಮಾಧ್ಯಮ ಗರಿಷ್ಠ ಮಿತಿಯಲ್ಲಿ ರೈತರಿಗೆ ಆದ್ಯತೆ ನೀಡಲಾಗುವಂತದ್ದು. ಪಾವತಿ ತೀರಿಸ ಹೌದು ಇಲ್ಲಿ ಪಾವತಿ ತೀರಿಸದಿದ್ದರೂ ಮಾತ್ರವಲ್ಲ, ತೀರಿಸಿದವರಿಗೆ ಸಹ ಪ್ರಯೋಜನ ಸಿಗಲಿದೆ ಅಂತ ಕೂಡ ತಿಳಿಸಲಾಗಿದೆ. ರೈತರಿಗೆ ಹೌದು ರೈತರಿಗೆ ಪ್ರಕ್ರಿಯೆ ಹೇಗೆ ಚೆಕ್ ಮಾಡ್ಬೇಕಂದ್ರೆ ಇಲ್ಲಿ ಹಂತವಾಗಿ ಹಂತ ಹಂತವಾಗಿ ಕೂಡ ಇಲ್ಲಿ ಸಾಲ ಮನ್ನಾ ಹೌದು ಇಲ್ಲಿ ಸಾಲ ಮನ್ನಾ ಪ್ರಕ್ರಿಯೆ ಚೆಕ್ ಮಾಡುವ ವಿಧಾನವನ್ನು ಕೂಡ ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಯಾವ ಹಂತದಲ್ಲಿ ಕೂಡ ಇಲ್ಲಿ ಸಾಲ ಮನ್ನಾವನ್ನು ಚೆಕ್ ಮಾಡೋದಾದ್ರೆ ಈ ಒಂದು ಸಾಲ ಮನ್ನಾ ಹಣ ನಿಮಗೆ ಸಿಗುತ್ತಾ ಇದಾ ಅಥವಾ ಸಿಗಲ್ವಾ ಅಂತ ಕೂಡ ನೀವು ಚೆಕ್ ಮಾಡ್ಬೋದು. ಯಾವ ರೀತಿ ಅಂದ್ರೆ ಮೊದಲನೇ ಹಂತದಲ್ಲಿ ನಿಮ್ಮ ಬ್ಯಾಂಕ್ ಅಥವಾ ಸರ್ಕಾರಿ ಬ್ಯಾಂಕ್ಗಳಿಗೆ ಭೇಟಿ ನೀಡಿ. ಎರಡನೇ ಹಂತದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಸಾಲದ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು. ಮತ್ತು ಮೂರನೇ ಹಂತದಲ್ಲಿ ಸಾಲ ಮನ್ನಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಕೂಡ ಪರಿಶೀಲಿಸಬೇಕು. ಇದ್ದರೆ ಹೌದು, ನಾಲ್ಕನೇ ಹಂತದಲ್ಲಿ ಇದ್ದರೆ ನೇರವಾಗಿ ಬ್ಯಾಂಕ್ ಬಾಕಿ ಸಾಲ ಕಡಿತವಾಗುವಂಥದ್ದು. ಮತ್ತು ಆನ್ಲೈನ್ ವ್ಯವಸ್ಥೆ, ಹೌದು, ಆನ್ಲೈನ್ ವ್ಯವಸ್ಥೆ ರೈತರಿಗೆ ಸರ್ವಿಸ್ ಕೇಂದ್ರಗಳಿಗೆ ಮೂಲಕವೂ ಪರಿಶೀಲನೆ ನಡೆಸಬಹುದು. ಅದನ್ನು ಕೂಡ ನೀವು ಹೋಗಬೇಕು. ಅಲ್ಲಿ ಯಾವುದೇ ಒಂದು ನಿಮಗೆ ಸಾಲ ಮನ್ನಾ ಮಾಡಬೇಕು ಅಂತ ತಿಳ್ಕೊಂಡ್ರೆ, ನೀವು ಸಾಲ ಮನ್ನಾಗಳನ್ನು ತೆಗೆದುಕೊಳ್ಬೇಕಂದ್ರೆ ನೀವು ಬ್ಯಾ ಸರ್ಕಾರಿ ಬ್ಯಾಂಕ್ಗಳಿಗೆ ಹೋಗಿ ಈ ರೀತಿ ಇದೆ ನಮ್ಮದು, ಯಾವ ರೀತಿ ನಿಮಗೆ ಅರ್ಜಿಯನ್ನು ಹಾಕಬೇಕು, ನಾವು ಏನೆಲ್ಲ ಡಾಕ್ಯುಮೆಂಟ್ಸನ್ನು ಕೊಡಬೇಕು ಅನ್ನೋ ನೀವು ಅವ್ರಿಗೆ ಕೇಳಿದರೆ ಅವರು ಖಂಡಿತವಾಗಿ ಎಲ್ಲವನ್ನು ನಿಮಗೆ ಹೇಳ್ತಾರೆ. ಆವಾಗ ಅವರು ಹೇಳಿರುವ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ನೀವು ಅರ್ಜಿಯನ್ನು ಅವ್ರಿಗೆ ಎಲ್ಲ ಕೊಟ್ಟರೆ ಅವರು ನಿಮಗೆ ಸಾಲದ ಪ್ರಕ್ರಿಯೆ ಹಂತ ಹಂತವಾಗಿ ಮುಗಿಸಿ ಈ ಸಾಲ ಮನ್ನಾ ನಿಮಗೂ ಸಿಗುವಂತೆ ಮಾಡುವಂಥದ್ದು. ಮತ್ತು ಇಲ್ಲಿ ಹೌದು, ಇಲ್ಲಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಈಗಾಗಲೇ ಹೌದು ರೈತ ಸ್ನೇಹಿತರೆ, ಈಗಾಗಲೇ ಮುನ್ನೂರು ಕೋಟಿ ಹಣ ಬಿಡುಗಡೆ ಆಗಿದೆ. ಇನ್ನು ಹಂತ ಹಂತವಾಗಿ ಸಾವಿರಾರು ಕೋಟಿ ಹಣ ಬಿಡುಗಡೆ ಆಗಲಿದೆ. ರೈತರಿಗೆ ಹೊಸ ಬೆಳೆ ಸಾಲ ಪಡೆಯುವುದು ಸುಲಭವಾಗಿದೆ ಮತ್ತು ಸಾಲ ಮನ್ನಾ ಪಟ್ಟಿ ನಿರಂತರವಾಗಿ ಅಪ್ಡೇಟ್ ಆಗುತ್ತಿದೆ. ಹೀಗಾಗಿ ಹೆಸರಿನಲ್ಲಿ ಚಿಂತಿಸಬೇಡಿ. ಅಂದ್ರೆ ಇಲ್ಲಿ ಸಾಲ ಮನ್ನಾ ಅಂದ್ರೆ ನಿಮ್ಗೆ ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇಲ್ಲ ಅಂದ್ರೆ ನೀವು ಬ್ಯಾಂಕ್ಗಳಿಗೆ ಹೋಗಿರ್ತೀರಲ್ವಾ, ಅವರು ನಿಮಗೆ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಇಸ್ಕೊಂಡು ಆ ಒಂದು ಸಾಲ ಮನ್ನಾವನ್ನು ನಿಮಗೆ ಕೊಡೋದು ಅವರು ಹೇಳ್ತಾರೆ. ಆ ಒಂದು ಸಾಲ ಮನ್ನಾ ನಿಮಗೆ ಕೊಡಬೇಕು ಅಥವಾ ಕೊಡಬಾರ್ದು ಅಂತ ನಿರ್ಧರಿಸಿ ಅವರು ಹೇಳೋದಾದ್ರೆ ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರಬೇಕು. ಹಾಗಿದ್ರೆ ಮಾತ್ರ ಅವರು ನಿಮಗೆ ಕೊಡ್ತಾರೆ. ನಿಮ್ಮ ಪಟ್ಟಿ ಏನಾದರೂ ಇಲ್ಲ ಅಂದ್ರೆ ನೀವು ಚಿಂತಿಸೋಕೆ ಹೋಗಬೇಡಿ. ಏಕೆಂದ್ರೆ ಇಲ್ಲಿ ಹಂತ ಹಂತವಾಗಿ ಈ ಒಂದು ಹಣ ಸಿಗ್ತಾ ಇರುವಂತದ್ದು, ಸಾಲ ಮನ್ನಾ ಮಾಡ್ತಾ ಇರುವಂತದ್ದು. ಈ ಒಂದು ಹಂತ ಮೊದಲನೇ ಹಂತ ಇವಾಗ ಜಾರಿಗೆ ಬಂದಿದೆ ಮತ್ತು ಎರಡನೇ ಹಂತದಲ್ಲಿ ನಿಮ್ಮ ಹೆಸರು ಬರಬಹುದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಏಕೆಂದ್ರೆ ರೈತರಿಗೆ ಈ ಒಂದು ಸಾಲ ಮನ್ನಾ ಪ್ರಕ್ರಿಯೆ ಸರ್ಕಾರ ಮುನ್ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಅದಕ್ಕೋಸ್ಕರ ಇಲ್ಲಿ ಈ ಒಂದು ಮುನ್ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಅಲ್ವಾ, ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಸಾಲ ಮನ್ನಾ ಸಿಕ್ಕೇ ಸಿಗುವಂತದ್ದು. ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಈ ಒಂದು ಯೋಜನೆಗೆ ನೀವು ಅರ್ಜಿ ಹಾಕಿ, ಅಂದ್ರೆ ಸಾಲ ಮನ್ನಾ ಪ್ರಕ್ರಿಯೆಗೆ ನೀವು ಬ್ಯಾಂಕ್ಗಳಿಗೆ ಹೋಗಿ ಭೇಟಿ ನೀಡಿ ಯಾವ ರೀತಿ ಪ್ರಕ್ರಿಯೆ ನಡೆಸಿರ್ತಾರೋ ಅದನ್ನು ನೀವು ಭಾಗವಹಿಸಿ ಈ ಒಂದು ಎರಡು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಮನ್ನಾ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಆ ಒಂದು ಪಡೆದುಕೊಳ್ಳಿ ಅಂತ ಕೂಡ ನಾನು ಹೇಳ್ತೇನೆ. ಇಲ್ಲಿ ಮುಂದಿನ ಹಂತದಲ್ಲಿ ಕೂಡ ಇಲ್ಲಿ ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ರೈತರಿಗೆ ಸಾಲ ಮನ್ನಾ ಸಿಗಲಿದೆ. ರೈತರಿಗೆ ವಿಶೇಷವಾಗಿ ಸಬ್ಸಿಡಿ ಕೂಡ ಬೆಳೆ ಸಾಲ ಜೊತೆಗೆ ಸಿಗಲಿದೆ. ಅಂದ್ರೆ ಇಲ್ಲಿ ಸಬ್ಸಿಡಿಯಾಗಿ ಬೆಳೆ ಸಾಲ ಸಿಗ್ತಾ ಇದೆ, ಅದನ್ನು ಕೂಡ ಪಡೆದುಕೊಳ್ಳಿ. ಮತ್ತು ಇಲ್ಲಿ ರೈತರಿಗೆ ಭವಿಷ್ಯದ ಯೋಜನೆಗಳು ಅಂದ್ರೆ ಇಲ್ಲಿ ಸರ್ಕಾರದಿಂದಲೇ ಅಂದ್ರೆ ರೈತರಿಗೆ ಸರ್ಕಾರದಿಂದ ಎಷ್ಟೋ ಯೋಜನೆಗಳು ಬರ್ತಾ ಇದೆ. ಅದರಿಂದ ನಾನು ಕೂಡ ನಿಮ್ಗೆ ಹಂತ ಹಂತವಾಗಿ ತಿಳಿಸ್ತಾನೆ ಇದ್ದೇನೆ. ಯಾವುದೇ ಒಂದು ಸರ್ಕಾರದ ಯೋಜನೆ ಬಂದರೂ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾವುದೇ ಒಂದು ರೈತರಿಗೆ ಯಾವುದೇ ಒಂದು ಸರ್ಕಾರದ ಯೋಜನೆ ಬಂದರೂ ನಾನು ಪ್ರತಿ ವಿಡಿಯೋದಲ್ಲಿ ಪ್ರತಿ ವಿಡಿಯೋದಲ್ಲಿ ಯಾವುದೇ ಒಂದು ಸರ್ಕಾರದ ರೈತರಿಗೆ ಅಂತಲೇ ನೀಡಿರುವ ವಿಡಿಯೋ ಇದ್ದಾವೆ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಮುಂದಿನ ಹಂತಗಳಲ್ಲಿ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ.
ಏನಂದ್ರೆ ಇಲ್ಲಿ ಮುಂದಿನ ಹಂತದಲ್ಲಿ ಇನ್ನಷ್ಟು ನಿಧಿ ಬಿಡುಗಡೆ ಮಾಡುವಂಥದ್ದು. ಅಂದ್ರೆ ಇಲ್ಲಿ ರೈತರಿಗೆ ಬಹಳಷ್ಟು ಯೋಜನೆಗಳನ್ನು ಇವಾಗ ಜಾರಿಗೆ ತರ್ತಾ ಇದ್ದಾರೆ. ಹಂತ ಹಂತವಾಗಿ ಎಲ್ಲ ರೈತರಿಗೂ ಕೂಡ ಲಾಭ ತಲುಪಿಸುವ ಭರವಸೆ ಕೂಡ ಸರ್ಕಾರ ನೀಡಿದೆ. ಕೃಷಿ ಉಪಕರಣವನ್ನು ಸಬ್ಸಿಡಿಯಾಗಿ ಕೊಡ್ತಾ ಇರುವಂತದ್ದು ಹೌದು. ಪಂಪ್ ಸೆಟ್ ಅನ್ನು ಮತ್ತು ರಸಗೊಬ್ಬರಗಳನ್ನು ಕೂಡ ಇಲ್ಲಿ ನೇರವಾಗಿ ಸಬ್ಸಿಡಿಯಾಗಿ ಸಿಗ್ತಾ ಇದ್ದಾವೆ. ಎಲ್ಲರೂ ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಸಬ್ಸಿಡಿ ಆಗಿರುವುದನ್ನು ನಾನು ಯಾವುದೇ ಒಂದು ರೈತರಿಗೆ ಸಬ್ಸಿಡಿ ಸಿಕ್ಕರೆ ಅಥವಾ ಯಾವುದೇ ಒಂದು ರೈತರಿಗೆ ಹೊಸ ಯೋಜನೆಗಳನ್ನು ಕೊಟ್ಟರೆ ಸರ್ಕಾರದಿಂದ ಆದಷ್ಟು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ ಇದ್ದೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಮ್ಮ ವಿಡಿಯೋ ನಿಮಗೆ ಬರುವಂತದ್ದು. ರೈತರಿಗೆ ನಾನು ಯಾವುದೇ ಒಂದು ವಿಡಿಯೋ ಮುಖಾಂತರ ಅಂದ್ರೆ ಸರ್ಕಾರ ಯಾವುದೇ ಒಂದು ವಿಶೇಷವಾಗಿ ಯೋಜನೆಯನ್ನು ತಂದಿರ್ತದೆ ಮತ್ತು ಸಬ್ಸಿಡಿಯನ್ನು ತಂದಿರ್ತದೆ. ಹಾಗೆಯೇ ಈ ತರ ಸಾಲ ಮನ್ನಾ ಮತ್ತು ಪಿಎಂ ಕಿಸಾನ್ ಯೋಜನೆ ಹಣವನ್ನು ಯಾವ ರೀತಿ ಹಾಗೆ ಹಾಕ್ತಾ ಇದ್ದಾರೆ ಮತ್ತು ಇವಾಗ ಪಿಎಂ ಕಿಸಾನ್ ಯೋಜನೆ ಹಣವನ್ನು ಕೂಡ ಬಿಡುಗಡೆ ಮಾಡುವ ಮಾಹಿತಿಯನ್ನು ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನನ್ನ ವಿಡಿಯೋ ನಿಮಗೆ ಬರುವಂಥದ್ದು. ಇಲ್ಲ ಅಂದ್ರೆ ರೈತರಿಗೆ ಮಾಡುವ ಯಾವುದೇ ಒಂದು ವಿಡಿಯೋ ನಿಮಗೆ ಸಿಗೋದಿಲ್ಲ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ನಿಮಗೆ ಮತ್ತೊಂದಿಷ್ಟು ಹೌದು, ಇಲ್ಲಿ ಸರ್ಕಾರದಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಂದ್ರೆ ಸಾಲ ಮನ್ನಾ ಮತ್ತು ಈ ಒಂದು ಸಾಲ ಮನ್ನಾವನ್ನು ಪಡೆದುಕೊಳ್ಳಿ. ನಿಮಗೆ ಬ್ಯಾಂಕ್ಗಳಿಗೆ ಹೋಗಿ ಈ ಒಂದು ಯೋಜನೆಗಳನ್ನು ನೀವು ಹೇಳಿಕೊಂಡು ಆ ಒಂದು ಸಾಲ ಮನ್ನಾ ಪ್ರಕ್ರಿಯೆಯನ್ನು ಭಾಗವಹಿಸಿ ಈ ಒಂದು ಸಾಲ ಮನ್ನಾವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ಹೇಳ್ತೇನೆ. ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅರ್ಥವಾಗುವಂಥದ್ದು ಮತ್ತು ತಿಳಿಯುವಂಥದ್ದು ಯಾವ ರೀತಿ ಸಾಲ ಮನ್ನಾ ಸಿಗ್ತಾ ಇದೆ ಎಂದು. ಧನ್ಯವಾದಗಳು ರೈತ ಸ್ನೇಹಿತರೆ.